Marpalli Media YouTube ಚಾನಲ್ಲಿಗೆ ತಮ್ಮೆಲ್ಲರಿಗೂ ಆದರದ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ನಮ್ಮ ಹಿಂದೂ ಸನಾತನ ಧರ್ಮದ ಮಹಾಕಾವ್ಯಗಳಾದ ರಾಮಾಯಣ ಮತ್ತು ಮಹಾಭಾರತಗಳು ನಮ್ಮ ಧಾರ್ಮಿಕ ಸಾಂಸ್ಕೃತಿಕ ಸಾಹಿತ್ಯಗಳನ್ನು ಒಳಗೊಂಡು ನಮ್ಮ ದೈನಂದಿನ ಜೀವನದಲ್ಲಿ ಹಾಸುಹೊಕ್ಕಾಗಿ ಬೆಸೆದುಕೊಂಡಿದೆ. ರಾಮಾಯಣ ಅಂದ ಕೂಡಲೇ ಶ್ರೀರಾಮಚಂದ್ರನಿಗೆ ರಾಮಾಯಣದಲ್ಲಿ ಎಷ್ಟು ಮಹತ್ವವಿದೆಯೋ ಅಷ್ಟೇ ಹನುಮಂತನಿಗೂ ಮಹತ್ವವಿದೆ. ಹನುಮಂತನನ್ನು ಆಂಜನೇಯ, ಮಾರುತಿ, ಭಜರಂಗಿ, ವಾಯುಪುತ್ರ ಹೀಗೆ ಅನೇಕ ಹೆಸರುಗಳಿಂದ ಕರೆಯಲಾಗುವ ರಾಮದೂತನಾದ ಆಂಜನೇಯನು ಸಾಕ್ಷಾತ್ ರುದ್ರ ಸಂಭೂತ. ಶ್ರೀರಾಮನಾಮಸ್ಮರಣೆಯೇ ಹನುಮಂತನ ಮಂತ್ರ. ಹನುಮಂತ ಎಷ್ಟು ಶಕ್ತಿವಂತನಾದರೂ, ಬಲಿಷ್ಠನಾದರೂ, ಬುದ್ಧಿವಂತನಾದರೂ ಅಷ್ಟೇ ರಾಮನಿಗೆ ವಿಧೇಯ, ರಾಮನ ಪರಮಭಕ್ತ. ಸ್ವತಃ ಎಲ್ಲ ಸಾಹಸವನ್ನು ತಾನೇ ಮಾಡಿದರೂ ಸಹ ಎಲ್ಲವನ್ನ ರಾಮನಿಗೆ ಅರ್ಪಿಸುವಂತಹ ವಿಧೇಯತೆ, ನೈಜ ಭಕ್ತಿ ಅವನದು. ತನ್ನದು ಏನೂ ಇಲ್ಲ, ಎಲ್ಲವೂ ಶ್ರೀರಾಮನಾಮದ ಮಹಿಮೆಯಿಂದ, ಅವನ ಕೃಪೆ ಆಶೀರ್ವಾದದಿಂದ ಮಾತ್ರ ಆದದ್ದು ಎನ್ನುವಂತಹ ಭಕ್ತಿ ಅವನದ್ದು. ಶ್ರೀರಾಮನ ದಿವ್ಯ ನಾಮವನ್ನು ಲೋಕಕ್ಕೆ ಸಾರಿದ ಭಕ್ತ ಶ್ರೇಷ್ಠ ಹನುಮಂತ. ನಮ್ಮ ಪುರಾಣಗಳಲ್ಲಿ, ಸ್ತುತಿ ಮಂತ್ರಗಳಲ್ಲಿ ನಾವು ವಿಷ್ಣುವಿನ ವಾಹನ ಎನಿಸಿದ ಗರುಡನಿರಬಹುದು, ಶಿವನ ವಾಹನ ನಂದಿ ಇರಬಹುದು, ಗಣಪತಿಯ ವಾಹನ ಮೂಷಕನಿರಬಹುದು. ಎಲ್ಲರೂ ತಮ್ಮ ಒಡೆಯನ ಭಕ್ತರೆನಿಸಿದರೂ, ಸೇವಕರಾಗಿದ್ದರೂ ಒಮ್ಮೊಮ್ಮೆ ಅರಿತೋ ಅರಿಯದೋ ಗರ್ವಪಟ್ಟಿರುವಂಥ ಉದಾಹರಣೆಗಳು, ದಂತಕಥೆಗಳು ನಮ್ಮ ಮುಂದೆ ಕಾಣಸಿಗುತ್ತದೆ. ಆದರೆ ಹನುಮಂತನ ವಿಚಾರದಲ್ಲಿ ನಾನು ಮಾಡಿದ್ದೇನೆ, ನಾನೇ ದೊಡ್ಡವನು ಎಂದು ಒಮ್ಮೆಯೂ ಅಹಂಕಾರವನ್ನು ಪಟ್ಟಿರುವ ಘಟನೆಗಳನ್ನು ಪುರಾಣಗಳಲ್ಲಿ ಕಾಣಲು ಸಾಧ್ಯವೇ ಇಲ್ಲ. ರಾಮಾಂಜನೇಯ ಯುದ್ಧ ಎನ್ನುವ ಪ್ರಕರಣದಲ್ಲೂ ಶ್ರೀರಾಮನ ಚಿಕ್ಕಪ್ಪನಾದಂತಹ ಚಂದ್ರಭಾನುವಿಗೆ ವಿಶ್ವಾಮಿತ್ರದ ಕೋಪದ ಫಲವಾಗಿ ಅವನು ದಾರಿ ಕಾಣದೆ ಅಂಜನಾದೇವಿಯ ಮೂಲಕ ಹನುಮಂತನಲ್ಲಿ ಶರಣು ಬರುತ್ತಾನೆ. ಹನುಮಂತ ಚಂದ್ರಭಾನುವಿಗೆ ಆಶ್ರಯ ನೀಡ್ತಾನೆ. ಶ್ರೀರಾಮನು ವಿಶ್ವಾಮಿತ್ರರ ಹಠದ ಸಲುವಾಗಿ ಅನಿವಾರ್ಯವಾಗಿ ಹನುಮಂತನ ಮೇಲೆ ಯುದ್ಧಕ್ಕೆ ಬರ್ತಾನೆ. ಹನುಮಂತನು ಶರಣು ಬಂದಂಥ ಚಂದ್ರಭಾನುವನ್ನು ಒಪ್ಪಿಸದೇ ಇರುವ ಬಗ್ಗೆ ವಿಧೇಯತೆಯಿಂದ ರಾಮನಿಗೆ ತಿಳಿಸ್ತಾನೆ. ಆದರೆ ಶ್ರೀರಾಮನು ಹನುಮನ ಮೇಲೆ ಬಾಣ ಬಿಟ್ಟರೂ ಹನುಮಂತನ ಬಾಯಿಯಿಂದ ಬರುವಂಥದ್ದೇ ಶ್ರೀರಾಮ ಎನ್ನುವ ಮಂತ್ರ. ಎಂದೂ ಸಹ ಹನುಮಂತ ನಾನು ನಿನಗೆ ಸಹಾಯ ಮಾಡಿದ್ದೆ ಎಂಬ ಅಹಂಕಾರದ ಮಾತು ಬರುವುದೇ ಇಲ್ಲ. ಕೇವಲ ಭಕ್ತಿಯೊಂದೇ ಹನುಮಂತನ ಕಣ ಕಣದಲ್ಲಿರುವ ಉಸಿರು, ಪ್ರಾಣ. ಶಕ್ತಿಗಿಂತ ಭಕ್ತಿಯೇ ಮೇಲು ಎನ್ನುವುದನ್ನು ಹನುಮಂತ ನಿರೂಪಿಸಿದ್ದಾನೆ. ಹನುಮಂತ ರಾಜ ಕೇಸರಿ ಮತ್ತು ಅಂಜನಾದೇವಿಯ ಪುತ್ರನಾದರೂ ಸಾಕ್ಷಾತ್ ಶಿವನ ರುದ್ರಾವತಾರದ ಅಂಶವಾಗಿದ್ದರೂ ವಿದ್ಯೆ ಕಲಿಸಿದ ಸೂರ್ಯದೇವನಿಗೆ ಗುರು ಕಾಣಿಕೆಯ ರೂಪದಲ್ಲಿ ಸೂರ್ಯದೇವನ ಪುತ್ರನೆನಿಸಿದ ಸುಗ್ರೀವನಿಗೆ ಸ್ನೇಹಿತನಾಗಿ ಅವನ ರಕ್ಷಣೆ ಭಾರ ಹೊರ್ತಾನೆ, ಅವನ ಜೊತೆಗಿರ್ತಾನೆ. ಹನುಮಂತನ ಬಹುಮುಖ ವ್ಯಕ್ತಿತ್ವದಲ್ಲಿ ಬಲಿಷ್ಠತೆ, ಶಕ್ತಿವಂತಿಕೆ, ಬುದ್ಧಿವಂತಿಕೆ, ಪ್ರಾಮಾಣಿಕತೆ, ಸ್ವಾಮಿನಿಷ್ಠೆ ಮತ್ತು ಸಮಯ ಪ್ರಜ್ಞೆ ಇರುವುದನ್ನು ನಾವು ಕಾಣಬಹುದಾಗಿದೆ. ಶ್ರೀರಾಮಚಂದ್ರನಿಗೂ ಹನುಮಂತನ ಮೇಲೆ ಅಷ್ಟೇ ನಂಬಿಕೆ. ಅವನು ಹನುಮಂತನಿಗೆ ಲಕ್ಷ್ಮಣ, ಭರತ, ಶತ್ರುಘ್ನರಂತೆ ನೀನೂ ಸಹ ನನ್ನ ತಮ್ಮನಂತೆ ಎಂದರೂ ಸಹ ಹನುಮಂತ ಹೇಳುವಂಥ ಮಾತು, ಸ್ವಾಮಿ ನನಗೆ ನಿಮ್ಮ ಪಾದದ ಬಳಿ ಇರುವ ಪಾದ ಸೇವೆ ಮಾಡುವ ಸೇವಕನ ಭಾಗ್ಯವೇ ಸಾಕು ಎನ್ನುವ ವಿನೀತ ಭಾವ ಸ್ವಾಮಿ ನಿಷ್ಠೆ ಹನುಮಂತನದು. ರಾಮನಿಗೂ ಹನುಮಂತನ ಮೇಲೆ ಅಪಾರವಾದ ನಂಬಿಕೆ. ಯಾವುದೇ ಕೆಲಸವನ್ನು ವಹಿಸಿದರೂ ಅದನ್ನು ಕೂಡಲೇ ಹನುಮಂತನು ಕಾರ್ಯಗತ ಮಾಡುತ್ತಾನೆ ಅನ್ನುವಂತಹ ನಂಬಿಕೆ ರಾಮನದು. ಹಾಗಾಗಿಯೇ ಹನುಮಂತನು ಸೀತಾನ್ವೇಷಣೆಗೆ ಹೊರಟಾಗ ಹನುಮಂತನ ಮೇಲೆ ಭರವಸೆ ಇಟ್ಟೆ ಶ್ರೀರಾಮ ಉಂಗರದ ಮುದ್ರವನ್ನು ಹನುಮಂತನ ಕೈಗೆ ಕೊಡ್ತಾನೆ. ಹನುಮಂತನು ಸಮುದ್ರ ಲಂಘನ ಮಾಡಿ ಲಂಕೆಯ ಅಶೋಕವನದಲ್ಲಿರುವ ಸೀತಾಮಾತೆಯನ್ನು ಕಂಡಾಗ ಅವಳ ದೀನಾವಸ್ಥೆಯನ್ನು ನೋಡಿ ಮರುಗುತ್ತಾನೆ. ಸೀತಾದೇವಿಯನ್ನು ತನ್ನ ತಾಯಿ ಅಂಜನಾ ದೇವಿಯಂತೆ ಕಂಡು ಅಮ್ಮ ಎಂದು ಸಂಬೋಧಿಸಿ ಭರವಸೆಯನ್ನು ಆಕೆಯಲ್ಲಿ ತುಂಬುತ್ತಾನೆ. ಅಂತೆಯೇ ಒಬ್ಬ ಮುತ್ಸದ್ದಿ ರಾಜದೂತನಂತೆ ಹನುಮಂತ ಪಾತ್ರವಹಿಸ್ತಾನೆ ಮತ್ತು ಶ್ರೀರಾಮಚಂದ್ರನ ಗುಪ್ತಚರನಂತೆಯೂ ಸಹ ರಾವಣನ ಬಲವೇನೋ, ಅವನ ಸೈನ್ಯ ಶಕ್ತಿ ಸಾಮರ್ಥ್ಯಗಳೇನು ಎಂಬುದನ್ನು ಕಂಡುಹಿಡಿಯೋದಕ್ಕೋಸ್ಕರ ಅಶೋಕವನವನ್ನು ಧ್ವಂಸ ಮಾಡಿ ಸ್ವತಃ ಇಂದ್ರಜಿತುವಿನ ಬ್ರಹ್ಮಾಸ್ತ್ರದ ಕೈಯಲ್ಲಿ ಬಂದಿಯಾಗಿ ರಾವಣನ ಆಸ್ಥಾನಕ್ಕೆ ಬರ್ತಾನೆ. ಅಲ್ಲಿನ ಎಲ್ಲ ಮಾಹಿತಿಯನ್ನು ಮತ್ತು ರಾವಣನ ಸಾಮರ್ಥ್ಯವನ್ನು ಸಂಗ್ರಹಿಸಿಕೊಳ್ತಾನೆ. ಆತನ ಬುದ್ಧಿವಂತಿಕೆ ಲಂಕಾ ದಹನವನ್ನು ಮಾಡಿಸುತ್ತೆ. ಅವನ ಕಾರ್ಯಗಳಲ್ಲಿ ವಿಘ್ನತೆಗಳನ್ನು ತರುವಂಥ ರಾಕ್ಷಸರುಗಳನ್ನು ಹನುಮಂತ ಎದುರಿಸುವಾಗ ತೋರಿಸುವ ಶಕ್ತಿ, ಸಾಹಸ, ಬುದ್ಧಿವಂತಿಕೆ ಅಸಾಧಾರಣ. ಲಕ್ಷ್ಮಣನು ಇಂದ್ರಜಿತುವಿನ ಬಾಣದಿಂದ ಸಾವಿನ ದವಡೆಗೆ ತಲುಪಿದಾಗ ಹನುಮಂತ ರಾವಣನ ರಾಜವೈದ್ಯನಾದ ಸುಷೇಣನನ್ನು ಲಂಕೆಯಿಂದ ಕರೆದುಕೊಂಡು ಬರ್ತಾನೆ. ಅವನಿಂದ ಸಂಜೀವಿನಿ ಇರುವ ಸ್ಥಳದ ಮಾಹಿತಿಯನ್ನು ಪಡೆದು ಕ್ಷಣ ಮಾತ್ರದಲ್ಲಿ ರಾಮನಾಮ ಜಪಿಸುತ್ತಾ ಹಾರುತ್ತಾ ಹಿಮಾಲಯಕ್ಕೆ ಬರ್ತಾನೆ. ಅಲ್ಲಿ ಆತನಿಗೆ ಸಂಜೀವಿನಿ ಸಸ್ಯ ಯಾವುದು ಅಂತ ಹೇಳಿ ಗೋಚರಿಸದೇ ಇದ್ದಾಗ, ಸಮಯಾವಕಾಶ ಇಲ್ಲದೇ ಇದ್ದಿದ್ದರಿಂದ ಸಂಜೀವಿನಿ ಪರ್ವತವನ್ನೇ ತಂದು ಸಕಾಲದಲ್ಲಿ ಲಕ್ಷ್ಮಣನನ್ನು ಮರಣದಿಂದ ಬದುಕಿಸುವಂತಹ ಅವನ ಕಾರ್ಯಶಕ್ತಿ, ಸಾಮರ್ಥ್ಯ ವಿಶೇಷ ಅನಿಸುತ್ತೆ. ಶ್ರೀರಾಮಚಂದ್ರನು ಎಷ್ಟೇ ಕೃತಜ್ಞತೆಯನ್ನು ಹನುಮಂತನಿಗೆ ಹೇಳಿದರು, ಹೊಗಳಿದರೂ ಹನುಮಂತ ಉಬ್ಬದೆ ಎಲ್ಲವೂ ತಮ್ಮ ಆಶೀರ್ವಾದದಿಂದ, ಕೃಪೆಯಿಂದ ಆಗಿದೆ ಅನ್ನುವಂತಹ ವಿಧೇಯತೆ, ವಿನಯತೆ ತೋರಿಸುವ ಬಗೆಯನ್ನು ನಾವು ಯಾವ ಪಾತ್ರದಲ್ಲಿಯೂ ಕಾಣಲಾರೆವು. ಇಡೀ ತನ್ನ ಜೀವಮಾನವನ್ನೇ ಶ್ರೀರಾಮನ ಪಾದಸೇವೆಯಲ್ಲಿ, ರಾಮನಾಮ ಜಪದಲ್ಲಿ ತೊಡಗಿಸಿಕೊಳ್ಳುವ ಆಂಜನೇಯನಿಗೆ ಶ್ರೀರಾಮನನ್ನು ಹೊರತು ಬೇರೆ ಜಗತ್ತೇ ಇಲ್ಲ. ಎಷ್ಟೇ ಬಲಿಷ್ಠನಾದರೂ, ಶಕ್ತಿ ಅಮೋಘವಾಗಿದ್ದರೂ ಒಬ್ಬ ನಿಷ್ಠಾವಂತ ಸೇವಕನಾಗಿ, ಭಕ್ತನಾಗಿ ಭಕ್ತಿಯ ಪರಾಕಾಷ್ಠತೆಯಲ್ಲಿ ಮೆರೆದಿದ್ದಾನೆ. ಹನುಮಂತನ ವ್ಯಕ್ತಿತ್ವಕ್ಕೆ, ಗುಣಕ್ಕೆ ಬೇರಾರೂ ಸಾಟಿ ಇಲ್ಲ. ಇಂಥ ಮಹಾನ್ ಧೀಮಂತ ಬಹುಮುಖ ಗುಣಗಳನ್ನು ಹೊಂದಿರುವ ಹನುಮಂತನನ್ನು ನಮ್ಮ ಭಾರತ ದೇಶದಲ್ಲಿನ ಎಲ್ಲ ಸ್ಥಳಗಳಲ್ಲಿಯೂ ಇವ ನಮ್ಮವ, ಇವ ನಮ್ಮವ, ಇವನು ಹುಟ್ಟಿದ್ದು ನಮ್ಮ ಜಾಗದಲ್ಲಿ ಅನ್ನುವಂಥ ಅಭಿಮಾನ ಕಾಣ್ತೇವೆ. ಹೀಗಾಗಿ ಎಲ್ಲೆಲ್ಲಿ ನೋಡಿದ್ರೂ ಹನುಮಂತನ ದೇಗುಲಗಳು, ಓಡಾಡಿದ ಸ್ಥಳದ ಮಹಿಮಾ ಕ್ಷೇತ್ರಗಳನ್ನು ನಾವು ಕಾಣ್ತಾ ಇದ್ದೀವಿ. ಯಾವುದೇ ರಾಮಚಂದ್ರನ ದೇವಾಲಯಕ್ಕೆ ಹೋದರೂ ಸೀತಾದೇವಿ ಲಕ್ಷ್ಮಣರಿಗೆ ಇದ್ದಷ್ಟೇ ಮಹತ್ವ ಆಂಜನೇಯನಿಗಿದೆ. ರಾಮನೆಲ್ಲೋ ಅಲ್ಲಿ ಹನುಮನಿರುವನು, ಹನುಮಂತ ಎಲ್ಲಿ ಇದ್ದಾನೋ ಅಲ್ಲಿ ರಾಮನಿರುವನು ಎಂಬ ಸತ್ಯ ಲೋಕಕ್ಕೆ ಸಾರಿದೆ. ಸ್ನೇಹಿತರೆ, ಹನುಮಂತನ ಗುಡಿಗೆ ಹೋದರೂ ಸಹ ನಾವು ಅಲ್ಲಿ ಕೇಳುವಂತಹ ಮಂತ್ರ ಘೋಷಣೆಯೇ ಜೈ ಶ್ರೀರಾಮ. ಅದನ್ನೇ ಹನುಮಂತನೂ ಸಹ ಬಯಸೋದು. ನೋಡಿ, ಒಂದು ಶ್ಲೋಕ ಇದೆ, ಯತ್ರ ಯತ್ರ ರಘುನಾಥ ಕೀರ್ತನಂ ತತ್ರ ತತ್ರ ಕೃತಮಸ್ತಕಾಂಜಲಿಂ ಬಾಷ್ಪವಾರಿ ಪರಿಪೂರ್ಣಲೋಚನಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಅಂದರೆ ಎಲ್ಲಿ ರಾಮಭಜನೆ, ರಾಮನ ಕೀರ್ತನೆ, ಕಥೆ ನಡೆಯುತ್ತಿರುತ್ತೋ ಅಲ್ಲಿ ಹನುಮಂತ ಅದನ್ನು ಕೇಳ್ತಾ ಆನಂದ ಬಾಷ್ಪವನ್ನು ಸುರಿಸ್ತಾನೆ ಅನ್ನುವಂತಹ ಮಾತು. ಹನುಮಂತನು ಕೇವಲ ರಾಮದೂತ ಅಲ್ಲ, ರಾಮನ ಪ್ರಾಣವೇ ಹನುಮಂತನಾಗಿದ್ದಾನೆ. ಹನುಮಂತನಿಲ್ಲದೆ ರಾಮಾಯಣವೇ ಇಲ್ಲ.
ಸ್ನೇಹಿತರೆ, ಇಂತಹ ಧೀಮಂತ ಚಿರಂಜೀವಿ ಎನಿಸಿದಂಥ ಹನುಮಂತ ನಮ್ಮ ಕರ್ನಾಟಕದ ಕೊಪ್ಪಳ ಜಿಲ್ಲೆಯ ಕಿಷ್ಕಿಂದೆ ಅಂದರೆ ಅಂಜನಾದ್ರಿ ಬೆಟ್ಟದಲ್ಲಿ ಜನಿಸಿದ ಕನ್ನಡಿಗ ಅನ್ನುವಂಥ ಅಭಿಮಾನ, ಹೆಮ್ಮೆ ನಮಗೆ. ಜೊತೆಗೆ ಹನುಮಂತನಿಗೆ ಭಕ್ತಿಪೂರ್ವಕವಾದಂತಹ ಪ್ರಣಾಮಗಳು. ನಮಸ್ಕಾರ.